ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಅರುಂಡಿ. vinesh phogat ಈ ಬಾರಿಯ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕದಿಂದ ವಂಚಿತರಾದರೂ ಕೂಡ ಕೋಟ್ಯಂತರ ಭಾರತೀಯ ಅಭಿಮಾನಿಗಳ ಹೃದಯವನ್ನು ಗೆದ್ದು ಬಿಟ್ಟಿದ್ದಾರೆ. ಇದೀಗ ಸ್ನೇಹಿತರೆ, ವಿನೇಶ್ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕೊನೆಗೂ bjp ಪಕ್ಷದ ಮೇಲಿದ್ದಂಥ ಒಳಮುನಿಸು ಇದೀಗ ಬಹಿರಂಗವಾಗಿದೆ. congress ಪಕ್ಷ ಸೇರ್ಪಡೆಗೊಂಡಿರೋ ಕುಸ್ತಿಪಟು vinesh phogat ಹರಿಯಾಣ ವಿಧಾನಸಭಾ ಚುನಾವಣೆಗೆ ರಣಕಹಳೆಯನ್ನು ಕೂಡ ಮೊಳಗಿಸಿಬಿಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲೊಂದು ಗಮನಿಸಬೇಕಾದ ಸಂಗತಿಯು ಕೂಡ ಒಂದಿದೆ. ವಿನೇಶ್ ಭಾರತೀಯ ಕುಸ್ತಿಪಟುಗಳ ಫೆಡರೇಷನ್ ಅಧ್ಯಕ್ಷರಾಗಿದ್ದಂಥ brijubhushan ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪವನ್ನು ಹೊರಿಸಿದ್ರು. ಜೊತೆಗೆ ಆ ವೇಳೆ ವಿನೇಶ್ ಸೇರಿದಂತೆ bajrang punia, sakshimalik ಜೊತೆಗೆ ಅನೇಕ ಕುಸ್ತಿಪಟುಗಳು ಬೀದಿಗಿಳಿದು ಹೋರಾಟವನ್ನು ನಡೆಸಿದ್ರು. ಇಡೀ ಭಾರತ ಈ ಒಂದು ಹೋರಾಟವನ್ನು ಕುತೂಹಲದಿಂದ ಗಮನಿಸಿತ್ತು. ಜೊತೆಗೆ ಒಲಿಂಪಿಕ್ ಪದಕಗಳನ್ನು ಕೂಡ ಗಂಗಾ ನದಿಗೆ ಎಸೆಯಲಿಕ್ಕೂ ಕೂಡ ಮುಂದಾಗಿದ್ರು. ಇದೇ brijubhushan BJPಯ ಸಂಸದನಾಗಿರ್ತಕ್ಕಂಥ ಜೊತೆಗೆ ನರೇಂದ್ರ ಮೋದಿಯ ಸಂಪುಟದ ವಿಶ್ವಾಸಾರ್ಹ ವ್ಯಕ್ತಿಗಳಲ್ಲಿ ಗುರುತಿಸಲ್ಪಟ್ಟವರು. ಆದರೆ ಈ ವಿಷಯವಾಗಿ ನರೇಂದ್ರ ಮೋದಿಯವರು ಎಲ್ಲೂ ಕೂಡ ತುಟಿ ಬಿಚ್ಚಿ ಮಾತನಾಡಲಿಲ್ಲ. ಜೊತೆಗೆ ಇದು ಬಹಳಷ್ಟು ಆಕ್ರೋಶಕ್ಕೂ ಕೂಡ ಕಾರಣವಾಗಿತ್ತು. ತದನಂತರ BJPಯ ನಡೆ ವಿರುದ್ಧ ಕುಸ್ತಿಪಟುಗಳು ತಿರುಗಿಬಿದ್ದರು. ವಿನೇಶ್ ಸೇರಿದಂತೆ ಉಳಿದವರು ಕೂಡ ಹೋರಾಟಕ್ಕಿಳಿದ್ರು. ಆದರೆ vinesh phogat ಒಬ್ಬ ಹೆಣ್ಣು ಅಂತಲೂ ಕೂಡ ನೋಡದೆ ಭಾಳಷ್ಟು ಪೊಲೀಸರು ಅವ್ರನ್ನ ಬೀದಿಯಲ್ಲಿ ಎಳೆದಾಡ್ಬಿಟ್ರು. ಜೊತೆಗೆ ಭಾರತಕ್ಕೆ ಪದಕ ತಂದು ಕೊಟ್ಟವರನ್ನೇ ಕೆಟ್ಟದಾಗಿ ನಡೆಸಿಕೊಳ್ಳಲಾಯಿತು. ಅದೇನೇ ಇರಲಿ, ವಿನೇಶ್ ಇದೀಗ ತಮ್ಮ ವೃತ್ತಿ ಜೀವನಕ್ಕೂ ಕೂಡ ನಿವೃತ್ತಿಯನ್ನು ಘೋಷಣೆ ಮಾಡಿ ರಾಜಕೀಯ ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ. 2024ರ ರಾಜಕೀಯ ವಿಧಾನಸಭಾ ಚುನಾವಣೆಯಲ್ಲಿ, ಅಂದರೆ ಹರಿಯಾಣದ ವಿಧಾನಸಭಾ ಚುನಾವಣೆಯಲ್ಲಿ, ಅದು ಕೂಡ ಜುಲಾನಾ ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯಲು ಕೂಡ ಸಿದ್ಧರಾಗಿ ಬಿಟ್ಟಿದ್ದಾರೆ. ಸ್ನೇಹಿತರೆ, ಇದೇ vinesh phogat ಸೇರಿದಂತೆ ಅನೇಕ ಕುಸ್ತಿಪಟುಗಳು ಹೋರಾಟ ಮಾಡಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಆಗ ನರೇಂದ್ರ ಮೋದಿಯವರ ವಿರುದ್ಧ ಯಾಕೆ ಬಹಳಷ್ಟು ಅಸಮಾಧಾನ ಕೇಳಿ ಬಂತು ಅಂದರೆ, ಒಂದು ಮಾತನ್ನು ಕೂಡ ಈ ವಿಷಯವಾಗಿ ಇದೇ ತಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ brijubhushan ಅವರ ನಡೆ ವಿರುದ್ಧವಾಗಲಿ ಅಥವಾ ಕುಸ್ತಿಪಟುಗಳ ಪರವಾಗಲಿ ವಿರೋಧವಾಗಲಿ ಯಾವುದೇ ಒಂದು ವಿಷಯವಾಗಿಯೂ ಕೂಡ ಅವರು ಧ್ವನಿ ಎತ್ತಿ ಮಾತನಾಡಲೇ ಇಲ್ಲ. ನಮ್ಮ ಭಾರತದ ಜೊತೆಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಒಂದು ಸ್ಕೀಮ್ಸ್ಗಳ ಮುಖಾಂತರ ವೇದಿಕೆಗಳಲ್ಲಿ ಭಾಷಣ ಬಿಗಿಯುವ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಈ ವಿಷಯವಾಗಿ ಯಾಕೆ ಮಾತನಾಡಲೇ ಇಲ್ಲ ಅಂತ ಭಾಳಷ್ಟು ಕೇಸ್ಗಳಲ್ಲಿ ನರೇಂದ್ರ ಮೋದಿಯವರು ಮೌನ ತಾಳಿದ್ದನ್ನು ಈಗಲೂ ಕೂಡ ಅನೇಕರು ಅಪಸ್ವರ ಎತ್ತಿ ಮಾತನಾಡ್ತಲೇ ಇರ್ತಾರೆ. ಒಂದು ಮಣಿಪುರ ಕೇಸ್ ಬಗ್ಗೆ, ಜೊತೆಗೆ ಇದೇ brijubhushan ಕೇಸ್ ವಿರುದ್ಧವಾಗಿ, ಜೊತೆಗೆ ಮೂರು ಒಂದು ರೈತರ ಒಂದು ಕಾಯ್ದೆಗಳನ್ನು ತಂದಾಗಲೂ ಕೂಡ ಅದೇ ರೀತಿಯಾದಂಥ ವಿರೋಧ ಕೇಳಿಬಂದಿತ್ತು. ಅಂತೂ ಇಂತೂ ಕೊನೆಗೂ ಕೂಡ ಈಗಾಗಲೇ vinesh phogat ಅವರು ರಾಜಕೀಯ ಅಖಾಡಕ್ಕೆ ಧುಮುಕಿದ್ದಾರೆ. ಇದ್ರ ಮುಖಾಂತರ BJP ಮೇಲಿರ್ತಕ್ಕಂಥ ಕೋಪ, ಸೇಡು, ಕಿಚ್ಚನ್ನು ತೀರಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ ಅವರು ಕೂಡ ಇದ್ದಾರೆ. ಅಂತೂ vinesh phogat ಅವರು ಅತ್ತೆಯ ಮನೆಯಾಗಿರ್ತಕ್ಕಂಥ ಭಕ್ತ ಖೇಡಾದಲ್ಲಿ ಅಭಿನಂದನಾ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದರು. congress ಗೆ ಕೇವಲ ಟಿಕೆಟ್ ಕೊಟ್ಟಿದ್ದಕ್ಕೆ ಮಾತ್ರ ನಾನೇನು ಧನ್ಯವಾದ ಹೇಳ್ತಾ ಇಲ್ಲ. ನಾನು ಧರಣಿ ನಡೆಸಿದಾಗ, ಅಂದರೆ ಈ brijubhushan ವಿರುದ್ಧವಾಗಿ ನಾನು ಹೋರಾಟಕ್ಕಿಳಿದಾಗ, ಬೀದಿಗಿಳಿದು ಹೋರಾಟ ಮಾಡಬೇಕಾದ್ರೆ ನನ್ನ ನೋವನ್ನು ಏನು ಅಂತ ಕೇಳಿದವರು ಇದೇ ಪ್ರಿಯಾಂಕಾ ಅವರು. ಪ್ರಿಯಾಂಕಾ ಅವರು ನಾನು ಧರಣಿ ನಡೆಸಿದಾಗ ಬಂದಿದ್ದರು. ರಾಹುಲ್ ಗಾಂಧಿ ಅವರು ಈಗಲೂ ಕೂಡ ಬೀದಿಗಿಳಿದು ಜನರ ಸಮಸ್ಯೆಯನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಈ congress ಗೆ ಸೇರುವ ಒಂದು ಇಂಗಿತವನ್ನು ಕೂಡ ನಾನು ವ್ಯಕ್ತಪಡಿಸಿದ್ದೇನೆ. ಜೊತೆಗೆ ನನ್ನ ಒಂದು ಆಶಾಬಾಹು ಅದೇ ಆಗಿದೆ ಅನ್ನೋ ರೀತಿಯಾಗಿ ಕೂಡ ಅವರು ಮಾತನಾಡಿದ್ರು. ಅದೇನೇ ಇರಲಿ, BJP ಮೇಲಿದ್ದ ಮುನಿಸನ್ನು ಈ ರಾಜಕೀಯಕ್ಕೆ ಎಂಟ್ರಿ ಕೊಡೋ ಮುಖಾಂತರ ತೀರಿಸಿಕೊಳ್ಳುವುದರ ಜೊತೆಗೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮುಖಾಂತರ ವಿನೇಶ್ ಜನರಿಗೆ ಹತ್ತಿರವಾಗಲಿಕ್ಕೆ ಹೋಗ್ತಾ ಇದ್ದಾರೆ. ಈಗಾಗಲೇ ಹರಿಯಾಣ ವಿಧಾನಸಭೆಯ ಮೊದಲ congress ಪಟ್ಟಿ, ಅಂದರೆ ಹರಿಯಾಣ ವಿಧಾನಸಭೆ 2024ರ ಹರಿಯಾಣ ವಿಧಾನಸಭೆಯ ಮೊದಲ congress ಲಿಸ್ಟ್ನಲ್ಲಿ, ಅಂದರೆ ಒಂದು 32 ಜನರ ಲಿಸ್ಟ್ನಲ್ಲಿ vinesh phogat ಅವರ ಹೆಸರು ಕೂಡ ಇದೆ. ಅಂತೂ ಒಲಿಂಪಿಕ್ಗೆ ತೆರಳುವ ಮುನ್ನವೂ ಇದೇ vinesh phogat ಅವರು ಮೋದಿಯ ಒಂದು ಖಾಸಗಿ ಮೀಟಿಂಗ್ನಲ್ಲೂ ಕೂಡ ಭಾಗಿಯಾಗಿರಲಿಲ್ಲ. ಎಲ್ಲ ಒಲಿಂಪಿಕ್ ಸ್ಪರ್ಧಾಳುಗಳು ಕೂಡ ಎಲ್ಲರೂ ಕೂಡ ಭಾಗವಹಿಸಿದ್ರು, vinesh phogat ಭಾಗವಹಿಸಿರಲಿಲ್ಲ. ತದನಂತರ ಒಲಿಂಪಿಕ್ಸ್ನ ಮುಗಿಸ್ಕೊಂಡು ವಾಪಸ್ ಆದ ನಂತರವೂ ಕೂಡ ಇದೇ ನರೇಂದ್ರ ಮೋದಿಯವರು ಎಲ್ಲರನ್ನ ಸೇರಿಸಿ ಒಂದು ಮೀಟಿಂಗನ್ನು ಮಾಡಿದರು. ಅವಾಗಲೂ ಕೂಡ vinesh phogat ಹಾಜರಿ ಇರಲಿಲ್ಲ. ಇವೆಲ್ಲವನ್ನ ನೋಡಿದಾಗ ನರೇಂದ್ರ ಮೋದಿಯವರ ಮೇಲೆ ಅವರಿಗಿರ್ತಕ್ಕಂಥ ಅಸಮಾಧಾನ ವ್ಯಕ್ತವಾಗ್ತಾ ಇತ್ತು. ಜೊತೆಗೆ ಇದ್ರ ಜೊತೆಗೆ ಯಾವಾಗ ಇದೇ vinesh phogat ಅವರು ಅಲ್ಲಿ ಅನರ್ಹಗೊಳ್ತಾರಲ್ವ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅನರ್ಹತೆ ಪಡೆದ ನಂತರವೂ ಕೂಡ ವಿಡಿಯೋ ಕಾಲ್ನಲ್ಲಿ ನರೇಂದ್ರ modi ಮಾತನಾಡದೆ ಇದ್ದದ್ದನ್ನು ವಿನೇಶ್ ಎಲ್ಲೋ ನಯವಾಗಿಯೇ ಇದಕ್ಕೆ ಅನುಮತಿ ಕೊಟ್ಟಿಲ್ಲದೆ ಇರಬಹುದು ಅನ್ನೋದು ಕೂಡ ಭಾಳಷ್ಟು ಅನುಮಾನಗಳು ಎದ್ದಿತ್ತು. ಸ್ನೇಹಿತರೆ, ಅದೇನೇ ಇರಲಿ, vinesh phogat ಹಳೆಯ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆಲ್ಲ ಈಗಾಗಲೇ congress ನ ಅನೇಕ ಮುಖಂಡರಿಂದ ಸಪೋರ್ಟ್ ಸಿಕ್ಕಿದೆ. ಸ್ವಕ್ಷೇತ್ರದಲ್ಲೂ ಕೂಡ ಈಗಾಗಲೇ ಭಾಳಷ್ಟು ರಾಜಕೀಯ ಚಟುವಟಿಕೆಗಳು ಕೂಡ ಗರಿಗೆದಿರಿದ್ದಾವೆ. ಇತ್ತ ಇದೇ ಕ್ರೀಡಾಪಟುಗಳ ಸಾಧನೆಯನ್ನು ಮೆಚ್ಚಿ ಕ್ರೀಡಾ ಕೋಟಾದಡಿ ನೀಡಿದ್ದಂಥ ಸರ್ಕಾರಿ ಹುದ್ದೆಗಳು, ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಇದೇ bajrang punia ಜೊತೆಗೆ vinesh phogat ಅವರಿಗೆ ಒಂದಿಷ್ಟು ಅವರ ಸಾಧನೆಯನ್ನು ಮೆಚ್ಚಿ ಕ್ರೀಡಾ ಕೋಟಾದಡಿಯಲ್ಲಿ ಒಂದು ಸರ್ಕಾರಿ ಹುದ್ದೆಗಳನ್ನು ನೀಡಲಾಗಿತ್ತು. ಈಗ ಇವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ರಿಸೈನ್ ಕೂಡ ಕಳಿಸಿದ್ರು, ನೋಟಿಸ್ ಕೂಡ ಕಳಿಸಲಾಗಿತ್ತು. ಹಾಗಾಗಿ ಇದೇ ಸರ್ಕಾರಿ ಹುದ್ದೆಗಳ ರಾಜೀನಾಮೆಯನ್ನು ಕೂಡ bajrang punia ಮತ್ತು vinesh phogat ಅವರ ರಾಜೀನಾಮೆಯನ್ನು ಕೂಡ ಈಗಾಗಲೇ ರೈಲ್ವೆ ಇಲಾಖೆ ಪುರಸ್ಕರಿಸಿದೆ.
ಜೊತೆಗೆ ಇದೇ brijubhushan ರವರು ಕುಸ್ತಿಪಟುಗಳ ವಿರುದ್ಧ ಏನೂ ಮಾತನಾಡದಂತೆ ಹೈಕಮಾಂಡ್ ಕೂಡ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆಯಂತೆ. ಕಾರಣ ಯಾಕೆಂದರೆ ಎಲೆಕ್ಷನ್ ಟೈಮ್ನಲ್ಲಿ ಏನೇ ಮಾತನಾಡಿದ್ರು ಕೂಡ ಅದು vinesh phogat ಅವರಿಗೆ ಪ್ಲಸ್ ಆಗೋ ಸಾಧ್ಯತೆ ಇದೆ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ. ಹಾಗಾಗಿ ಈ ಹಿಂದೆಯೂ ಕೂಡ ಇದೇ ರೀತಿಯಾಗಿ vinesh phogat, bajrang punia ಅವ್ರ ವಿರುದ್ಧವಾಗಿ ಇದೇ brijubhushan ಮಾತನಾಡಬೇಕಾದ್ರೆ ಅವ್ರು ಕುಸ್ತಿಯಲ್ಲಿ ಹೆಸರು ಮಾಡಿದ್ದಾರೆ, congress ಸೇರಿದ ನಂತರ ಅವರ ಹೆಸರುಗಳೆಲ್ಲವೂ ಕೂಡ ಅಳಿಸಿ ಹೋಗುತ್ತವೆ, ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಬಿಟ್ಟು ಬನ್ನಿ ಆವಾಗ ಮಾತನಾಡ್ತೀನಿ ಅನ್ನೋ ರೀತಿಯಾಗೂ ಕೂಡ ಮಾತನಾಡಿದ್ರು. ಇದೆಲ್ಲವೂ ಕೂಡ ಬಹಳಷ್ಟು ವಿರೋಧಕ್ಕೂ ಕೂಡ ಕಾರಣವಾಗಿತ್ತು. ಈಗ ಅವರಿಗೂ ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ. ಇತ್ತ ಅವರ vinesh phogat ಅವರ ಮಾವನಾಗಿರ್ತಕ್ಕಂಥ ಮಹಾವೀರ್ phogat ಅವರು ಕೂಡ ಒಂದು ಸ್ವಲ್ಪ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆಕೆ ನಾನು ಇದೇ ಕುಸ್ತಿಯಲ್ಲಿ ಚಿನ್ನದ ಪದಕ ಗೆಲ್ಲಬೇಕು ಅನ್ನೋದು ಆಸೆಯಾಗಿತ್ತು, ಅವಳು ರಾಜಕೀಯಕ್ಕೆ ಸೇರಬಾರ್ದಿತ್ತು ಅನ್ನೋದು ನನ್ನ ಒಂದು ಇರಾದೆ, ಹಾಗಾಗಿ ಅವಳು ರಾಜಕೀಯಕ್ಕೆ ಸೇರಿರೋದು ನನಗೇನು ಅಷ್ಟು ಖುಷಿಯನ್ನು ತಂದಿಲ್ಲ ಅನ್ನೋ ರೀತಿಯಾಗಿ ಮಾಧ್ಯಮಗಳ ಮುಂದೆ ಇದೇ vinesh phogat ಅವರ ಮಾವ ಮಹಾವೀರ್ phogat ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಜೊತೆಗೆ ಈ ಕುರಿತಾಗಿ ನೀವೇನಾದರೂ ಅವ್ರ ಜೊತೆ ಮಾತನಾಡಿದ್ದೀರಾ, ರಾಜಕೀಯಕ್ಕೆ ಸೇರೋ ಕುರಿತಾಗಿ ನೀವೇನಾದರೂ vinesh phogat ಜೊತೆಗೆ ಮಾತನಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ, ನಾನು ರಾಜಕೀಯಕ್ಕೆ ಬರೋದು ಅವಳ ನಿರ್ಧಾರ, ಹಾಗಾಗಿ ಅವಳ ಬಗ್ಗೆ ಆಗಲಿ ಅಥವಾ ಅವಳು ನನ್ನ ಹತ್ರ ಡಿಸೈಡ್ ಮಾಡ್ಕೊಳ್ಳೋದಾಗಲಿ ಅಥವಾ ಇದ್ರ ಬಗ್ಗೆ ಚರ್ಚೆ ಮಾಡೋದಾಗಲಿ ಯಾವುದು ಕೂಡ ನಡೆದಿಲ್ಲ, ಯಾವುದು ಕೂಡ ಮಾತುಕತೆ ನಡೆದಿಲ್ಲ. ನನ್ನನ್ನು ಏನಾದರೂ ಅವಳು ಕೇಳಿದರೆ ರಾಜಕೀಯ ಬೇಡ ಅಂತಲೇ ಹೇಳ್ತಾ ಇದ್ದೆ. ಈ ದಿನಗಳಲ್ಲಿ ಮಕ್ಕಳು ಅವರಾಗಿಯೇ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಯಾರನ್ನೂ ಕೇಳೋದಿಲ್ಲ ಅನ್ನೋ ರೀತಿಯಾಗಿ ಒಂದು ಸ್ವಲ್ಪ ಅಸಮಾಧಾನ ಇರೋದನ್ನು ಮಹಾವೀರ್ phogat ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನೀವೆಲ್ಲ ಗಮನಿಸ್ಬೋದು, ಇದೇ ಬಬಿತಾ ಸಿಂಗ್ phogat ಅಂದರೆ ಮಹಾವೀರ್ ಸಿಂಗ್ ಅವರ ಮಗಳು, ಇವರೆಲ್ಲರೂ ಕೂಡ ಒಟ್ಟೊಟ್ಟಿಗೆ ಒಂದು ಕುಸ್ತಿಯನ್ನು ಕಲ್ತವರು. ಇದೇ ಬಬಿತಾ ಸಿಂಗ್ phogat ಅವರು ಕೂಡ 2019ರ ವಿಧಾನಸಭಾ ಚುನಾವಣೆಯಲ್ಲಿ BJPಯಿಂದ ಸ್ಪರ್ಧೆ ಮಾಡಿದ್ರು. ಈಗ vinesh phogat ಅವರು congress ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆದರೆ ಆ ಬಾರಿ 2019ರಲ್ಲಿ ಬಬಿತಾ ಸಿಂಗ್ phogat ಅವರು ಸೋತಿದ್ರು. ಈಗ ಹರಿಯಾಣದಲ್ಲಿ BJPಯನ್ನು ಅಧಿಕಾರದಿಂದ ಕಿತ್ತೊಗಿತೀವಿ ಅಂತ congress ನವರು ಹೇಳ್ತಾ ಇದ್ದಾರೆ. ನೀವೇನು ಹೇಳ್ತೀರಾ ಈ ಕುರಿತಾಗಿ? ಜೊತೆಗೆ ವಿನೇಶ್ ಅವರು ಕೂಡ ಈಗಾಗಲೇ congress ನ ಸೇರಿದ್ದಾರೆ ಅಂದಾಗ, ಇಲ್ಲ BJP ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, vinesh phogat ಅವರು ಕುಸ್ತಿಯಲ್ಲಿ ಅನರ್ಹತೆಯನ್ನು ಪಡೆದು ಬಂದ ನಂತರವೂ ಅಪಾರ ಕೋಟ್ಯಂತರ ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ದಾರೆ. ಆದರೆ ರಾಜಕೀಯದಲ್ಲೂ ಕೂಡ ಅವ್ರು ಗೆಲ್ತಾರ ಜೂಲಾನ ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿದು BJPಯ ಮೇಲಿದ್ದಂಥ ಒಳಮುನಿಸಿಗಾಗಿ ನಡೆದಂಥ ಒಂದು ಪುಟಿದು ಎದ್ದು ಬಂದು congress ಗೆ ಸೇರಿಕೊಂಡಂಥ ಬೆಳವಣಿಗೆ ಅಂತ ಎಲ್ಲರೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ರಾಜಕೀಯ ಬೆಳವಣಿಗೆಗಳೇ ಬೇರೆ, ಪ್ರೀತಿ ಅಭಿಮಾನವೇ ಬೇರೆ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.